ನಮಸ್ಕಾರ ಸ್ನೇಹಿತರೆ, ನನ್ನ ಹೆಸರು ನೀಲ್ಕುಮಾರ್ ಅಂತ. Welcome back to Chaitra Neelkumar YouTube channel. ನಮ್ಮ ಮಿಸಸ್ ಆದಂಥ ಚೈತ್ರರವರು ಆರಂಭಿಸಿರುವ ಒಂದು ಚಾನಲ್ ಇದು. ದಯವಿಟ್ಟು ನೀವೆಲ್ಲ ಸಪೋರ್ಟ್ ಮಾಡಿ ಅವ್ರಿಗೆ. ಅವರು ಇವತ್ತು ಕೆಲಸದಲ್ಲಿ ತುಂಬ ಬ್ಯುಸಿ ಇರೋದ್ರಿಂದ ಅವರು ನನಗಿವತ್ತು ಲಾಗ್ ಸ್ಟಾರ್ಟ್ ಮಾಡಿಕೊಡು ಅಂತ ರಿಕ್ವೆಸ್ಟ್ ಮಾಡ್ಕೊಂಡ್ರು. ಸೊ ಅದಕ್ಕೋಸ್ಕರ ನಾನಿವತ್ತು ಅವ್ರ ಅಪೇಕ್ಷೆಯ ಮೇರೆಗೆ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನಾವಿವತ್ತು ಎಲ್ಲಿ ಹೋಗ್ತಾ ಇದ್ದೀವಪ್ಪ ಅಂತಂದರೆ, ನಮ್ಮ ಮನೆ ದೇವರಾದಂಥ ಮೈಲಾರಕ್ಕೆ, ಮೈಲಾರ ಲಿಂಗೇಶ್ವರನ ಸನ್ನಿಧಿಗೆ ನಾವು ಫ್ಯಾಮಿಲಿ ಸಮೇತ ಎಲ್ಲ ಹೊರಟಿದ್ದೀವಿ. ಅದಕ್ಕೋಸ್ಕರ ಏನೇನು ಪ್ರಿಪ್ರೇಷನ್ ಮಾಡ್ಕೊತ ಇದ್ದಾರೆ ಅತ್ತೆ ಸೊಸೆ ನೋಡೋಣ ಬನ್ನಿ. ಏನು ಮಾಡ್ತಾಯಿದ್ಯಮ್ಮ Chaitra?
Hi friends, welcome back my YouTube channel.
ನಾನೆಲ್ಲ ಹೇಳಿದ್ದೀನಿ ಹೇಳು.
ಇವಾಗ ಟೈಮ್ ಎಷ್ಟು ಗೊತ್ತಾ? 11 ಗಂಟೆ ಟೈಮು.
ಎಷ್ಟರೇ ಆಗಲಿ
ನಾವು ನಾಳೆ ಮೈಲಾರಕ್ಕೆ ಹೋಗ್ತಾ ಇದ್ದೀವಿ. ಸೊ ಅದಕ್ಕೆ ಅಡುಗೆ ಮಾಡ್ಕೋತಾ ಇದ್ದೀವಿ.
ಅದೆಲ್ಲ ಗೊತ್ತು, ಏನು ಮಾಡ್ತಾಯಿದ್ದೀಯ ಹೇಳಮ್ಮ.
ಈಗ ಬೆಂಡೆಕಾಯಿ ಪಲ್ಯ ಮಾಡೋಕ್ಕೆ ಬೆಂಡೆಕಾಯಿ ಹುರ್ಕೊಂಡಿದ್ದೀನಿ.
Very good.
ಇದು ಮೊಸರು ಬುತ್ತಿಗೆ ರೈಸ್ ಮಾಡಿಟ್ಕೊಂಡಿದ್ದೀನಿ.
ಓಕೆ.
ಇದು ಮೊಸರು ಬುತ್ತಿಗೆ ಈರುಳ್ಳಿ ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿದ್ದೀನಿ.
ಓಕೆ.
ಇದು ಬೆಂಡೆಕಾಯಿ ಪಲ್ಯಕ್ಕೆ.
ಹ್ಞೂ.
ಇದು ಬಂದು ಚಪಾತಿ ಹಿಟ್ಟು ಕಲ್ಸ್ಕೊಂಡಿದ್ದೀನಿ.
ಹ್ಞೂ, ಓಕೆ.
ನೆಕ್ಸ್ಟು ನಮ್ಮ ಅತ್ತೆ ಹೇಳ್ತಾರೆ.
ಏನು ಮಾಡಕತ್ತೀಯಮ್ಮ?
ಇದು ದಪ್ಪ ಮೆಣಸಿನ್ಕಾಯಿ, ಇದಕ್ಕೆ ಸಣ್ಣ ಉಪ್ಪು, ಜೀರಿಗೆ, ಮೆಣಸಿನ್ಕಾಯಿ ಹೆಚ್ಚಿಗೆ ಇದನ್ನ ಇದಕ್ಕೆ ತುಂಬಬೇಕು.
ಹಾಂ. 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 ಹಾಂ.
ಇದನ್ನ ಎಲ್ಲ ತುಂಬಿ ಎಣ್ಣೆಗೆ ಕರಿಬೇಕು.
ತುಂಬಿ? ಹಾಂ. ಹ್ಞೂ.
ದಪ್ಪ ಮೆಣಸಿನ್ಕಾಯಿ ರೊಟ್ಟಿಗೆ ಚಪಾತಿಗೆ ಚೆನ್ನಾಗಿರುತ್ತೆ ತಿನ್ನಕ್ಕಿದು.
ಮೆಣಸಿನ್ಕಾಯಿ ಹಂಗೆ ತಿನ್ನೋದದು?
ಮೆಣಸಿನ್ಕಾಯಿ ಹಿಂಗೆ ಎಣ್ಣೆ ಕರ್ಕೊಂಡು ತಿನ್ನೋದು. ಇದನ್ನ ಮಸಾಲೆ ತುಂಬಿದ್ದೀನಿ ಇದಕ್ಕೆ.
ಹ್ಞೂ. ಇದು ಏನೇನು ಮಾಡ್ತಾಯಿದೀಯಾ ಶೇಂಗಾದಾಗೆ?
ದಪ್ಪ ಮೆಣಸಿನ್ಕಾಯಿ. ಇದು ಶೇಂಗಾದಲ್ಲಿ ಚಟ್ನಿ ಪುಡಿ ಮಾಡಕ್ಕೆ ಇಟ್ಟಿದ್ದೀನಿ ಶೇಂಗಾನ.
ಹಾಂ. ಹಾಂ.
ಆಮೇಲೆ ಇದು ಕುರ್ಸಾಣಿ ಪುಡಿ ಮಾಡ್ಕೊಳಕ್ಕೆ ಇಟ್ಕೊಂಡಿನಿ.
ಕುರ್ಸಣಿ ಕಾಳೇ ಕಾಣಿ ಆಗ್ಬಿಟ್ಟವಮ್ಮ, ಇಲ್ಲೆಲ್ಲೂ ಜನಕ್ಕೆ ಗೊತ್ತೇ ಇಲ್ಲ ಕುರ್ಸಣಿ ಕಾಳು ಎಷ್ಟೋ ಜನಕ್ಕೆ.
ಕುರ್ಸಾಣಿ ಕಾಳು ಕೆಲವ್ರಿಗೆ ಗೊತ್ತಾಗ್ಲಿ, ಕೆಲವರಿಗೆ ಗೊತ್ತಾಗ್ಲಿಲ್ದಾರೆ ಬಿಡ್ಲಿ, ಏನು ಮಾಡೋಕ್ಕಾಗತ್ತಪ್ಪ.
ಅಲ್ಲ, ಈಗಿನಾರು ಯಾರು ತಿಂತಾ ಇಲ್ಲ. ತಿನ್ಬೇಕು, ಪ್ರೋಟೀನು ವಿಟಮಿನ್ಸ್ ಎಲ್ಲ ಜಾಸ್ತಿ ಸಿಗಬೇಕು ಅಂದರೆ ಇಂಥದ್ರಲ್ಲೇ.
ತಿನ್ನೋದೇ ಬೇಡ. ಕುರ್ಸಾಣಿ ಕಾಳು ಅವಾಗ ತಿನ್ನೋದೇ ಬೇಡ. ನಾವು ಮಾಡೋದಂತ ಅಡುಗೆ ಮಾಡಲೇಬೇಕು, ಮಾಡಲೇಬೇಕು.
ಹ್ಞೂ.
ಇದು ಕೊಬ್ಬರಿ ಚಟ್ನಿ.
ಮತ್ತೇನೇನು ಮಾಡ್ಕೊತ ಇದ್ದೀರಿ ಇದಕ್ಕೆ?
ಇದು ಕೊಬ್ಬರಿ ಚಟ್ನಿ ಮಾಡೋದು ಒಂದು ಸ್ವಲ್ಪ ಚಟ್ನಿ ಪುಡಿ ಮಾಡೋದು ಇದನ್ನ.
ಚಟ್ನಿ ಇದೆ, ಚಟ್ನಿ ಪುಡಿ.
ಹ್ಞೂ, ಬೆಳ್ಳುಳ್ಳಿ ಎಲ್ಲ ಹಾಕಿ ಉಪ್ಪು ಹಾಕಿ ಚಟ್ನಿ ಪುಡಿ ಮಾಡೋದು.
ಹ್ಞೂ, ಚಟ್ನಿ ಪುಡಿಗೆ. ಹ್ಞೂ.
ಇದು ಗೂರಳ್ ಚಟ್ನಿ ಅಂತ.
ಗುರಳ್ ಚಟ್ನಿ ಪುಡಿ,
ಹ್ಞೂ, ಚಟ್ನಿ ಪುಡಿ, ಇದು ಚಟ್ನಿ ಪುಡಿನೇ.
ಅದನ್ನು ಚಟ್ನಿ ಪುಡಿ ಮಾಡ್ತೀರಾ?
ಹ್ಞೂ, ಇದು ಶೇಂಗಾದ್ದು, ಶೇಂಗಾ ಚಟ್ನಿ ಪುಡಿ.
ಶೇಂಗಾದು, ಶೇಂಗಾ ಚಟ್ನಿ ಪುಡಿ. ಹ್ಞೂ, ಇಷ್ಟು ಚಟ್ನಿ ಪುಡಿಗಳು, ಪಲ್ಯ, ಮೊಸರು ಬುತ್ತಿ.
ಪಲ್ಯ, ಬೆಂಡೆಕಾಯಿ ಪಲ್ಯ, ಮೊಸರು ಬುತ್ತಿ,
ಹ್ಞೂ,
ಬೆಂಡೆಕಾಯಿ ಪಲ್ಯ, ತೊಗರಿಕಾಳು ಪಲ್ಯ.
ತೊಗರಿಕಾಳು ಪಲ್ಯ, ತೊಗರಿಕಾಳು ಪಲ್ಯನೂ ಇದೆ.
ತೊಗರಿಕಾಳು ಪಲ್ಯನೂ ಇದೆಯಾ? ಆಯಿತು, ಇದೆಲ್ಲ ರೆಡಿ ಮಾಡ್ಕೊಳ್ರಿ.
ಎಲ್ಲ ರೆಡಿ ಮಾಡ್ತೀವಿ ಈಗೆಲ್ಲ.
ಬೆಳಗ್ಗೆ ಅಷ್ಟೊತ್ತಿಗೆ ಹೊರಡೋಣ.
ಹ್ಞೂ, 4 ಗಂಟೆಗೆ ಹೋಗೋದು.
ಹ್ಞೂ, ಆಯ್ತು ಆಯಿತು, ಈಗೆಲ್ಲ ರೆಡಿ ಮಾಡಿ ಇಟ್ಬಿಡ್ತೀರಾ?
ಆಯ್ತಾಯ್ತು.
ಹ್ಞೂ, ಸರಿ. ಹ್ಞೂ, ಚಟ್ನಿ ಪುಡಿ ಜೊತೆಗೆ ತಿಂತಾ ಇರೋದು ಇದು.
ಚಟ್ನಿ ಪುಡಿ, ಚಟ್ನಿ ಪುಡಿ ಮಾಡಿ ಆಗಲೇ ಮಾಡಿದ್ನಲ್ಲ ಚಟ್ನಿ ಪುಡಿ. ಅದು ಕೊಬ್ಬರಿದೆ ಬೇರೆ, ಶೇಂಗದ್ದೇ ಬೇರೆ,
ಹ್ಞೂ. ಹ್ಞೂ.
ಎಳ್ಳಿಂದು ಬೇರೆ.
ಫ್ರೆಂಡ್ಸ್, ನಾವೀಗ ಶಿರಾದಲ್ಲಿದ್ದೀವಿ. ಟೀ ಕುಡಿಯೋಕ್ಕೆ ಗಾಡಿ ನಿಲ್ಲಿಸಿದ್ದಾರೆ. ಟೀ ಕುಡಿಯಕ್ಕೆ ಹೋಗಿದ್ದಾರೆ.
ಬೆಡ್ಡಿನ ಕಪ್ ತಗೊಂಬಂದ್ಬಿಡೋಣ.
ನಾವೇ ಕೂತಿದ್ದೀವಿ. ಫ್ರೆಂಡ್ಸ್ ನೋಡಿ, ನಾವು ದಾವಣಗೆರೆಗೆ ರೀಚ್ ಆದ್ವಿ. ಯಾರು ಬಂದಿದ್ದಾರೆ ನೋಡಿ, ನಮ್ಮಮ್ಮ ಬಂದಿದ್ದಾರೆ, ನಮ್ಮ ಅಕ್ಕ ಬಂದಿದ್ದಾಳೆ, ನನ್ನ ತಮ್ಮ, ನಮ್ಮ ಪಪ್ಪ. ಬಿಸಿ ಬಿಸಿ ದಾವಣಗೆರೆ ಬೆಣ್ಣೆ ಮಸಾಲೆ ತಗೊಂಡು ಬಂದಿದ್ದಾರೆ. ಇಲ್ಲಿ ಕುತ್ಕೊಂಡು ತಿಂತಾ ಇದೀವಿ. ಇದರಿಂದ ತಿಂದ್ಬಿಟ್ಟು ಆಮೇಲೆ ಹೋಗ್ತೀವಿ. ಏನಮ್ಮ, ದೋಸೆ ಮಸ್ತಿದೆ. ಹೆಂಗಿತ್ತು ನೋಡು ದೋಸೆ?
ಸೂಪರ್.
ಹಾಯ್ ಮಾಡಪ್ಪಾಜಿ. ದೋಸೆ ಎಲ್ಲ ತಿಂದ್ವಿ, ಇವಾಗ ಹೊರಟಿದೀವಿ. ನಾವು ಹೋಗ್ತೀವಿ, ಅವ್ರ ಮನೆಗೆ ಹೋಗ್ತಾರೆ. ಬಾಯ್. ದೇವರ ಗುಡ್ಡಕ್ಕೆ ಬಂದಿದೀವಿ ಈಗ.
40 ಮಾಡ್ಕೊಡಮ್ಮ.
ನೀಲು, ಓಯ್, ಈ ಕಡೆ ತಿರುಗು.
ಎಲ್ಲ ಮೈಲಾರ.
ಒಳಗ್ ತೆಗಿಯಕ್ ಬಿಡಲ್ವೇನೋ.
ನೀನು ಕಟ್ಸ್ಕೊಂಬ ಮದುವೆ.
ಆ ವಂಡರ್ ಹಚ್ಚಿ
ಇಬ್ರಿಗೆ ಹಚ್ಚು.
ಹೇಳು. ಏ, ನೀವು ಸ್ವಲ್ಪ ಸ್ವಲ್ಪ ಹಾಕ್ರಿ.
ದೇವ್ರ ಗುಡ್ಡದಲ್ಲಿ ಪೂಜೆ ಆಯ್ತು ಫ್ರೆಂಡ್ಸ್. ಇವಾಗ ಮೈಲಾರಕ್ಕೆ ಹೊರಟಿದೀವಿ. ಫುಲ್ಲು ರಶ್ ಇದೆ. ಇವಾಗ ದೇವ್ರ ಗುಡ್ಡದಲ್ಲಿ ಪೂಜೆ ಮುಗೀತು. ಫುಲ್ಲು ರಶ್ ಇವತ್ತು ಸಂಡೇ. ಪೂಜೆ ಎಲ್ಲ ಮುಗಿಸ್ಕೊಂಡು ದರ್ಶನ ಎಲ್ಲ ಚೆನ್ನಾಗಾಯ್ತು. ಇವಾಗ ರಣದಮ್ಮನ ದೇವಸ್ಥಾನಕ್ಕೆ ಹೋಗ್ತೀವಿ. ಅಲ್ಲಿಂದ ಹೊಳೆಗೆ ಹೋಗಿ ಅಲ್ಲಿ ಸ್ನಾನ ಮಾಡಿ ಅಲ್ಲಿಂದ ಮೈಲಾರದಿಂದ ಆಮೇಲೆ ಕುರುವತ್ತಿಗೆ ಹೋಗ್ತೀವಿ. ವಾಚ್ ಮಾಡ್ತಾ ಇರಿ. ರಣದಮ್ಮನ ದೇವಸ್ಥಾನ ಫ್ರೆಂಡ್ಸ್ ನೋಡಿ ಬಂದ್ವಿ.
ಇದಾ ಕಟ್ಟಿರೋದು ಮಂಡಕ್ಕಿ? ಇದಾ? ಅದು ಬಿಟ್ರೆ ಯಾವುದಿಲ್ಲ.
ರಣದಮ್ಮ.
ಯಾವ?
ನೋಡಿ ಫ್ರೆಂಡ್ಸ್, ಇದು ಮೈಲಾರದ ಹೊಳೆಗೆ ಬಂದಿದ್ದೀವಿ. ಫುಲ್ ನೀರಿದೆ. ಮಕ್ಕಳು ನೋಡಿ ಹಿಂಗ್ ಮಾಡ್ತಿದ್ದಾರೆ. ಬಟ್ಟೆ ನೆನ್ಸ್ಕೊಬೇಡ್ರಿ. ಮುಂದೆ ಬರ್ರೋ ಪಾಪ, ಮುಂದೆ ಹೋಗ್ಬೇಡ. ಬಾರ ಸಾಕು. ಏಯ್ ಏಯ್ ಬಾ.
ಚಾಂಗ್ಲೋ ಏಳು ಕೋಟೆ ಏಳು ಕೋಟೆ ಏಳು ಕೋಟೆ ಏಳು ಕೋಟೆ ಏಳು ಕೋಟಿಗೆ ಚಾಂಗ್ಲೋ ಏಳು ಕೋಟೆ ಏಳು ಕೋಟೆ ಏಳು ಕೋಟೆ.
ಇಲ್ಲಿ ಏನ್ ಮಾಡ್ತಾ ಇದೀನಿ? ಅಲ್ಲಿ ಒಳಗಿಡೋಗು.
ಎದಳ. ಏ ಎದ, ಪರವಾಗಿಲ್ಲ.
ಟವಲ್ ಕೊಡಮ್ಮ, ಸಾಯ್ತಾ ಟವಲ್ ಕೊಡಮ್ಮ. ಅವ್ವ.
ಇದ್ರ ಮೇಲೆ ಹಚ್ಚಿದ್ರೆ.
ಅಕ್ಕೆ ಕಟ್ಟಿದೆಲ್ಲ ಆಯ್ತು, ಟವಲ್ ಕೊಡ್ರಿ.
ತಡಿ ನೀನು, ಅಲ್ಲ ನೀನು.
ಅಪ್ಪ, ಟವಲ್ ಕೊಡಮ್ಮ.
ಎಲ್ಲ ಹಚ್ಚಿದ್ರು ಅದು ಇರಲ್ಲ ಅದು.
ಕಾಲಿಡಿ ಹಾಕ್ತೀನಿ. ಪ್ರತಿ ಕೊಡ ಬೇಗ.
ಟವಲ್ ಅಂತ ಕೊಡ್ರ ಅವನ್ಗೆ.
ಏ, ಆಗಲ್ಲ ಬಿಡು.
ಅಷ್ಟ ಬರ್ತೈತೆ, ಬೇಗ ಕೊಡ.
ಅತ್ತ ಹೋಗ್ಬೇಡಲ್ಲ, ಕುಂಡೆ ಐತ್ ನೋಡು, ಅಲ್ಲಿ ಕಾಣೋದಿಲ್ಲ ಎಲ್ಲ ಇತ್ತ ಬಾರ.
ಅದಕ್ಕೆ ಕೊಡ್ರಿ ಟವಲ್.
ಯಾವ್ದೋ ಪೇಸ್ಟ್ ಎಲ್ಲ ಉಜ್ಜೋದೆಲ್ಲ ಹುಡ್ತಾ ಇದ್ಯಾ?
ಏಯ್, ಇದು ಹಿಡ್ಕಲ್ರ ಹಿಡ್ಕಲ್ರಮ್ಮ ಒಬ್ರು.
ಅಮ್ಮ, ಟವಲ್ ಕೊಡಮ್ಮ.
ಟವಲ್ ಅಂತ ಕೊಡ್ರ ಅವನ್ಗೆ.
ಪ್ರತೀಕ್, ಅಲ್ಲಿ ಟವಲ್ ಅಂತ ಕೊಡ.
ಅರ್ಶಿ ಕುಕ್ಕು ಬಡ್ಕೋಬೋದು.
ನಿಲ್ಸು ಸಾಕು.
ಅಕ್ಕ.
7 ಕೋಟಿ 7 ಕೋಟಿ 7 ಕೋಟಿ 7 ಕೋಟಿಗೆ ಚಾಂಗ್ಲೋ 7 ಕೋಟಿ 7 ಕೋಟಿ 7 ಕೋಟಿ 7 ಕೋಟಿಗೆ
ಶಾಂಗಲೋ ಶಾಂಗಲೋ ಶಾಂಗಲೋ.
ಚಾಂಗ್ಲೋ 7 ಕೋಟಿ 7 ಕೋಟಿ 7 ಕೋಟಿ 7 ಕೋಟಿಗೆ ಚಾಂಗ್ಲೋ.
ಪ್ರತೀಕ, ಹಿಡ್ಕೊಳಪ್ಪ, ಏನಾದ್ರು ಆಗುತ್ತಾ?
ಬಾಲ ಪ್ರಣವ ಪ್ರತೀಕ ಪೂಜೆ ಮಾಡಿ ಬರ್ರೋ.
ಹಸಿಲ್ಲ ಯಾರ್ದಾರ, ಹಸಿಲ್ಲ ಯಾರ್ದಂತ ತಗಂತೀರಿ ಅದನ್ನ?
ನೀನೇ ಕೊಟ್ಟಿದ್ದದು.
ನಮ್ದೇ ನಮ್ದೇ, ಎಲ್ಲದು ನಮ್ದೇ.
ಅದು
ಮೈಲಾರ ಮೈಲಾರ ಮೈಲಾರ.